ನಮ್ದು ಹುಡುಗೀದ ನಮ್ದು ಒಂದು ಲವ್ ಕೆಲ ನಮ್ಮ ಹುಡುಗಿ ನಾವು ಎಲ್ಲ ಬಾಳುಸೆ ಕೂಡಿದ್ದರೆ ಅವ್ರ ಮನೆಯಾಗ ನಾ ಹತ್ತು ವರ್ಷ ಕೆಲಸ ಮಾಡತೀರಿ ಅವರ ಹೊಲಾಗನ ನಾ ಕಂಟಿನ್ಯೂಸ್ ಕೆಲಸ ಮಾಡಿ ಚಾರಣ್ಯ ಪಲ್ಯ ಹೊಲ ಮಾಡಿದ್ದನ್ರಿ ಹತ್ತು ವರ್ಷ ಆದರೆ ವರ್ಷಕ್ಕೆ ಅವರ ಅವ್ರಿಗೆ ನಮ್ಗೆ ಅವ್ರ ಹುಡುಗಿ ಮನೆಯಲ್ಲ ಹುಡುಗಿನ ಲವ್ ರೀ ನಾನು ಆಯ್ಕೆ ನಾನು ಲವ್ ಮಾಡಿದ್ದು ಆಗಿ ಒಬ್ಬಗೆತ್ತೆ ನನಗೂ ಒಬ್ಬಗೆಯಿತು ಆಯ್ಕೆ ಒಬ್ಬಗೆ ಲವ್ ಮಾಡಿದ್ರೆ ಲವ್ ಮಾಡೋಣ ಹಿಂದೆದ ನಾಳೆ ಏನೋ ಪ್ರಾಬ್ಲಮ್ ಆಗೈತಿ ಹಿಂದಾಡಿಸಿ ನಿಮಗೆ ನಮ್ಮಲ್ಲಿ ಕೆಲಸಕ್ಕೆ ಬರ್ತೀನಿ ನಾ ಕೂಡ ಎಲ್ಲ ನಿಮಗೆ ನೆನಪು ಅಂತೇಳಿ ಅಂದರೆ ಕೆಲ ಹುಡುಗಿ ನಾನು ಕರ್ಕೊಂಡು ಫೋ ಫೋಟೋ ರೀ ಫೋಟೋ ತೆಗೆಸ್ಕೊಂಡಿದ್ದ ನಾಳೆ ಇಂದ ನಾಳೆ ನನಗೆ ಎಲ್ಲರೂ ಎಂಗೇಜ್ಮೆಂಟ್ ಮಾಡಿಕೊಟ್ರು ಏನೋ ಮಾಡಿಕೊಟ್ರು ಅಂದ್ರೆ ನೀವು ಫೋಟೋ ಇವನ್ನೆಲ್ಲ ಒಮ್ಮೆಲ್ಲ ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಶುರು ಮಾಡಿ ಫೋಟೋ ಫೋಟೋಗಳು ತೊಗೊಂಡಾಳ್ರಿ ಇದನ್ನು ಚೂನು ಮಿಟ್ಟಿಗೆ ಅನಿಂಗನ್ನೂ ಮಾಡಿರಿ ನೆನ್ಬಿಟ್ರೆ ಬೇರೆ ನಾನು ಮದುವೆ ಹೋಗಿ ಹೀಗೆಲ್ಲ ಹನಿಂಗ್ ಮಾಡಿ ಎಲ್ಲ ಮಾಡಿರಿ ಒಂದು ಹಂತಕ್ಕೆ ಮಂದಿ ನಮ್ಮ ಲೋಕಿಸ್ ಗೊತ್ತಾದ್ರಿ ಗೊತ್ತಾಗಾನೆ ಈ ತಾನು ಕುಡಿಸಿದ್ರವ ಈ ತಾನು ಕುಡಿಸ್ಕೊಂಡು ನಮ್ಮ ಮುಡುಗಿನ ಬಿಡಬೇಕು ಎಲ್ಲ ಇದು ಮಾಡ್ಬೇಕು ಅನ್ನ ನಾನು ನಮ್ಮ ನಿಮ್ಮ ಹುಡುಗಿನಿ ಬಿಡ್ತಾನು ನಾವು ಹೊಲ ಮಾಡಿದ್ವಿ ಹತ್ತು ಲಕ್ಷ ರೂಪಾಯಿ ಕೊಡಕ್ಕೆ ನಾ ಏನ್ರಿ ಅನುಗುಣ್ಯಾಗ ಆಯಿತು ಕೊಡ್ತು ಅಂತ ಹೇಳಿ ಒಂದು ತಿಂಗಳ ಟೈಮಿಂಗ್ ತೊಗೊಂಡ್ರಿ ಅನುಗುಣ್ಯಾಗ ಏನು ಕೊಡ್ತಾನೆ ನಾಳೆ ಕೊಡ್ತಾನಂತೇಳಿ ಓದಾಡ್ಕೊ ತಗೊಳ್ತೀವಿ ಹುಡುಗಿ ಎಂಗೇಜ್ಮೆಂಟ್ ಆಗೋ ನಾ ಹೊಿ ಫೋಟೋ ಎಲ್ಲ ಡಿಲೀಟ್ ಮಾಡೋಕೇಳಿರಿ ಗುಡಿಯಾಗ ಒಂದು ತನಕ ಬುದ್ಧಿರಿ ತಾನು ಬುದಕ್ಕೆ ಫೋಟೋ ಡಿಲೀಟ್ ಮಾಡ್ತೇಳಿ ಆಯ್ಕೆ ಬಿಡ್ರಿ ಹಣ್ಣು ಮಾಡಿಸ್ ನಾವು ಫೋಟೋ ಡಿಲೀಟ್ ಮಾಡ್ತೇವೆ ನಮ್ಮ ಫ್ರೀ ಏನು ಏನೋ ಪೂರ್ವ ಇಲ್ಲ ಹೇಳಿ ಪ್ರಾಪರಾಗಿ ನಮ್ಮ ಫೋಟೋ ಎಲ್ಲ ಇದನ್ನ ಫೋಟೋ ಸ್ಟೇಟಸ್ ಇಟ್ಟಿದ್ರಿ ಊರು ತುಂಬ ಟೇಟಸ್ ನಾನು ಅವ್ರ ಫೋಟೋ ಊರಿಗೆ ತುಂಬ ಎಲ್ಲ ಜಿ ಪಿ ಹೊಸ ಊರಿಗೆ ತುಂಬಿದವ್ರಿ ಇವ್ರ ರೊಕ್ಕ ಕೊಡೋದಕ್ಕೈತಿ ಇನ್ನು ಹುಡುಗಿ ನಮ್ಮ ಹುಡುಗಿ ಭಾಳ ಹಾಳಾಯ್ತಾನ ಫೋಟೋ ಕೊಟ್ಬಿಟ್ಟು ಎಂಗೇಜ್ಮೆಂಟ್ ಮಾಡಿ ಹಾಳು ಮಾಡತ್ತಾನ ಅಂತ ಹೇಳಿ ನಾನು ಅದನ್ನ ಕೆಲ್ಸಕ್ಕೆ ಹೋಗ್ಬಿಟ್ರಿ ಹಾಲು ಸಲ ದಿನ ಹೋಗೋಂಗನ ನಾ ಅಟೆಂಡ್ ಆಗಿದೆ ಆಟೋಮೆಟಿಕಲಿ ಇದನ್ನು ಮಾಡಿದಾರೆ ಒಟ್ಟ ಐದು ಆರು ಮಂದಿಗೆ ಪುಡಿ ಪಟಪೇಟಿ ಅಡ್ಡಾಗಿದ್ದಾರೆ ಪಟಪೇಟಿ ಅಡ್ಡಾಗಿದ್ದವ್ರನ್ನ ಬಿಡಿಯಾಗೆ ಚಲೋ ಮಾಡಿದಾರೆ ನಾನು ಫೋನ್ ತೋರಿಸಿ ಬಡದವ್ರ ಹೆಸರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಐತ್ರಿ ಒಂದು ಮೂವತ್ತು ಜನ್ಮ ಮೂವತ್ತರ ಐತ್ರಿ ಅವ್ರ ಮೂವತ್ತು ಮಂದಿ ಗುಡಿ ನನ್ನ ಎಲ್ಲ ಅಲ್ಲಿ ಬಿಡಿದಾರೆ ಅವರೇ ಬಡದವ್ರ ಹೆಸರಿ ದುಂಡಾಪ ಲಕ್ಕಪರಿ ಸಂದ್ರಿ ಬಸಾಪುರಿ ರಮೇಶ್ ಮಗೂಜ್ರಿ ಇವರೆಲ್ಲ ಭಾಳ ಬಡದ್ರಿ ಬಡಿದ್ರು ಬಿಡಿಗುಣ್ಯಾಗ ತೆಗೊಂದು ಬಡದ್ರಿ ತಿಂಡ್ಯ ಕಾಣಿಸೋಕ್ರ ಬಂದು ಬಿಂದಿನ್ರಿ ನಾನು ರೈತಾದ್ಮೇಲೆ ಹಾಳೆ ನಾನು ನೀರು ಕುಡಿಸಿದ್ರಿ ನೀರು ಕುಡಿಸಿ ಆದ್ಮೇಲೆ ರಾಜಾಪುರ ಕರ್ಕೊಂಡು ಹೋದ್ರಿ ರಾಜಾಪುರ ಕರ್ಕೊಂಡು ಹೋದಾಗ ಮತ್ತೆ ಮಣಕಾಲದಲ್ಲಿ ಬಿಡಿ ಹಾಕತ್ತಾರೆ ಬಿಡಿ ಹಾಕಿ ಕೂಡ ನನಗೇನು ಗೊತ್ತಿಲ್ಲ ಅಂತ ಹೇಳಿ ನಾನು ಅದೇ ನಿನಗೆ ಗೊತ್ತೈತಿ ನೀನ ಮಾಡಿ ಅಂತೇಳಿ ಅವ್ರು ಅಪವಾದ ವರ್ಷ ಆಗತ್ತಲ್ಲಿ ಅಪವಾದ ವರ್ಷ ಹುಡ್ನೆಯಾಗ ರೊಕ್ಕ ಕೊಡೋದಕ್ಕೆ ನಾನು ಅಣ್ಣ ಸಂಬಂಧ ಹೇಳಿ ನನ್ನ ಮ್ಯಾಗ ಈಗ ನಾ ಅಪವಾದ ಮಾಡ್ಸಿದ್ದಾರೆ ಅಪವಾದ ನಾವು ಹೊಳಿ ಬಡದ್ರಿಗೆ ಬಡದ ಹುಡ್ನೆಯಾಗ ಮತ್ತೆ ನೀನ ಬಿಟ್ಟದ್ದು ಯಾರು ಕೆಲಿಯರು ಬಿಡಿದ್ದೀ ಬಿತ್ತ ನೀಟ್ರೂ ನಿಮ್ಮ ಯಾರ ಹೆಸರು ಹೇಳೋರು ಅಂದ್ರೆ ಮತ್ತೆ ಬಿಡಿಗಳು ಕರ್ಕೊಂಡು ಹೋದ್ರೆ ಅವ್ರ ರಿಲೇಷನ್ ಇರೋ ಬಡಿಗೋದು ಅವ್ರದ್ದು ಆತ್ರಿ ಅವ್ರನ್ನ ಕರ್ಕೊಂಡೋಗಿ ಪೊಲೀಸರು ಪೋಣ್ ಮಾತಾಡ್ರಿ ಅವರು ஹெங்கிரி ஓகே விடுகு வர்த்தோ அவனை பாய் படிசி சிக்கங்க விட்ரி அந்தி இத படைத்தி அட்வன் நான் நான் கடைதான் அவ்வளோ நான் நான் ஏனாய்த்து நான் பிரூஃப் ஃபோனு கொட்டி நீ எல்லாம் கொட்டி எல்லாம் செக் மாடிக்கொரு நான் கடை பிரூஃப் பார்த்து நான் ஏன் பேர் மாதிரி அந்த அண்ணுட்னா ஆட்டாத நின்று இல்லை நான் படைதது ஓகே அது டேஷன் படத்தே மத்த நான் மெய இதன் அஞ்சிக் அன்பு நான் நான் டேஷன் வந்திருக்கன மத நான் வர நெல்லி போலீஸோரு ஒழு ಒಳಗ್ಗರಿಸಿ ಏನೇನಾಗಿದ್ದ ಕೇಳಿದ್ರೆ ಅವ್ರು ಏನೇನು ಹೇಳ್ರಿ ಅಮ್ಮದು ಹೇಳಾದ್ಮೇಲೆ ನನಗೆ ಬಡದ್ರೆ ಅವ್ರು ಪೊಲೀಸರು ಒಳಗೆ ಕರಿಸ್ರಿ ಚಚ್ಕೊಂಡು ಎಪ್ಪತ್ತು ಪಟ ಹಚ್ಕೊಂಡು ಎಪ್ಪತ್ತು ಪಟ ಬಡದ್ರಿ ಬಡದ ನನಗೇನು ಗೊತ್ತಿಲ್ಲರಿ ಸರ ನನಗೆ ಏನೋ ನನ್ನ ಕಡೆ ಏನೂ ತಪ್ಪಲ್ಲ ರೀ ಅಂತ ನಾ ಅಂತ ಹೇಳಿ ನಾನು ಹುಡ್ಗ ಪೊಲೀಸ್ ನಾವು ಭಾಳ ಬಾಕಡೆ ಕಡೆ ಬಸ್ಟ್ಯಾಂಡ್ ಬೇಗ ರೀ ಅವ್ರು ನಿನ್ನ ಭಾಳ ಹಿಂದಾಡಿಸಿ ಅವರ ಈ ಹುಡುಗಿ ಮನೆ ಕಡೆ ಅವರ ರೊಕ್ಕ ಇದನ್ನು ಪೊಲೀಸರು ರೊಕ್ಕ ಕೊಡೋದ್ರೆ ಪೊಲೀಸ್ ನಾವಂತೇನು ಹೇಳ್ರಿ ಫೋನ್ಪೇ ಬಡ ಇಲ್ಲಿ ಫೋನ್ಪೇ ಮಾಡ್ತಾನೆ ಫೋನ್ಪೇ ನಂಬರ್ ತಗೋತ ಹೇಳಿರಿ ಅಂದ್ರೆ ஃபோன் பே மாறி ஆமேல்தான் நான் நான் பட் மேல் அவர மணி உக்கணுனது ஆல் தான் போலீஸ்ல தரோம் நம்ம மணிக்கு ஃபோன் ஹச்சிட்ரு ஃபோன் ஹெச்க்கிங்க நான் இல்லை கற்க ஹுடுக்கு வந்து கேஸ் மீது அந்தியது அங்கே நான் நம்ம நம்ம ஹுகி ஏன் கேஸ் மாதேன் ரீ இல்லை தான் கீரி சார் அவரு எல்லா சார் மண் எல்லாம் கூட நம்ம ஹுடிகேன் தப்பு அள்ளி ஹெடுகு நாளே வந்து மாத்தான மத்தி நான் ஏன் படுத்துரில்ல அவரு ஃபோன் ஹச்சர் அவருக்கு ஃபோன் ஹச்சி அக்கடைந்திர கரிசி கரிசி இவ்வளோ நான் ஹோகி ஹோகி நீ பட் பரீ நாளே வந்து எண் கண்டிப்பாக ಅನುಗುಡ್ನಾಗ ಹೋಗಿ ಬಡದ್ರಿ ಬಡ ಗುಡ್ನಾಗ ಮಾತು ಹೇಳಿ ನಾನು ಮಣಿಗೋಗ್ಬಿಡ್ರೆ ಮಣಿಗೆ ಹೋಗ್ಬಿಟ್ಕೊಂಡು ನನಗೆ ಭಾಳ ಬಾಳಿದ್ರೆ ನಾ ನಾಯ್ತಾವ ಆ್ಯಂಬುಲೆನ್ಸ್ ಫೋನ್ ಇಚ್ಛಿ ಇಲ್ಲಿ ಬಂದು ಅಡ್ಮಿಟ್ ಆಗಿರೀ ಹ್ಞೂ ನನ್ನ ಹೆಸರು ಲಕ್ಷ್ಮಿಕಾಂತ ಶಿವಭದ್ರಪ್ಪ ಹೇಳ್ರಿ ಈಟೆಲ್ಲ ಆಗಿದ್ರಿ